Very good morning. ಪದ್ಯ ಹನ್ನೆರಡು, Sadak ki raksha sabki Suraksha. ಒಂಬತ್ತನೇ ತರಗತಿಯ ತೃತೀಯ ಭಾಷೆ ಥರ್ಡ್ ಲ್ಯಾಂಗ್ವೇಜ್ ಹಿಂದಿಯ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಹಾಗಾದರೆ ಇವತ್ತು Sadak ki raksha sabki Suraksha ಅನ್ನುವಂತಹ ಪದ್ಯದ ಕ್ವಶನ್ ಆನ್ಸರ್ಸನ್ನು ನೋಡ್ತಾ ಹೋಗೋಣ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಕ್ವಶನ್ ಮೇನ್ ನಂಬರ್ ಒನ್, ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ. ವಿಭು ಕೌನ್ ಸಿ ಕಕ್ಷಾ ಮೇ ಪಢ್ ರಹಾ ಥಾ? ವಿಭು ಯಾವ ತರಗತಿಯಲ್ಲಿ ಓದುತ್ತಿದ್ದ? ವಿಭು ನೌವಿ ಕಕ್ಷಾ ಮೇ ಪಢ್ ರಹಾ ಥಾ. ವಿಭು ಏನಪ್ಪ ಅಂದರೆ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದ. ಸಡಕ್ ಪರ್ ಕಿಸ್ನೆ ಕ್ಯಾ ಫೇಕ್ ದಿಯಾ ಥಾ? ಹೌದಾ, ರಸ್ತೆಯ ಮೇಲೆ ಯಾರು ಏನನ್ನ ಎಸೆದಿದ್ದರು? ಸಡಕ್ ಪರ್ ಕಿಸ್ನೆ ಕೇಲೆ ಕಾ ಚಿಲ್ಕಾ ಫೇಕ್ ದಿಯಾ ಥಾ? ಹೌದಾ, ರಸ್ತೆಯ ಮೇಲೆ ಯಾರೋ ಬಾಳೆಹಣ್ಣಿನ ಸಿಪ್ಪೆಯನ್ನು ಬಿಸಾಡಿದ್ದರು. ಕ್ವಶನ್ ನಂಬರ್ ತ್ರೀ, सड़क के बीच बीच में विभू ने क्या की आ, क्या देखा? सड़क के बीच बीच में विभू ने गड्ढे देखा. ಹೌದಾ, ಏನು ರಸ್ತೆಯ ಮಧ್ಯ ಮಧ್ಯದಲ್ಲಿ ವಿಭು ಏನು ಕಂಡ? ರಸ್ತೆಯ ಮಧ್ಯ ಮಧ್ಯದಲ್ಲಿ ವಿಭು ತಗ್ಗುಗಳನ್ನು ಕಂಡ. ಕ್ವಶನ್ ನಂಬರ್ ನಾಲ್ಕು, ಸಡಕ್ ಕೋ ಕಿಸ್ಕಿ ಚಿಂತಾ ನಹೀ ಹೈ? ಸಡಕ್ ಕೋ ಅಪನೆ ರೂಪ್ ಕಿ ಚಿಂತಾ ನಹೀ ಹೈ. ಸಡಕ್ ಏನು ರಸ್ತೆಗೆ ಯಾವುದರ ಚಿಂತೆ ಇಲ್ಲ, ರಸ್ತೆಗೆ ಅದರ ರೂಪದ ಬಗ್ಗೆ ಚಿಂತೆ ಇಲ್ಲ. ಕ್ವಶನ್ ನಂಬರ್ ಐದು, ಸಡಕ್ ಕೆ ಸಾಥ್ ಅನ್ಯಾಯ ಕರ್ನೆ ವಾಲೋ ಪರ್ ಕ್ಯಾ ಹೋನಿ ಚಾಹಿಯೆ? ರಸ್ತೆಯ ಮೇಲೆ ಅನ್ಯಾಯ ಮಾಡುವವರಿಗೆ ಯಾವ ಶಿಕ್ಷೆ ಆಗಬೇಕಾಗಿದೆ? ಸಡಕ್ ಕೆ ಸಾಥ್ ಅನ್ಯಾಯ ಕರ್ನೆ ವಾಲೋ ಪರ್ ಕಾರ್ವಾಯಿ ಹೋನಿ ಚಾಹಿಯೆ. ರಸ್ತೆಯ ಜೊತೆಗೆ ಅನ್ಯಾಯ ಮಾಡುವಂಥವ್ರಿಗೆ ಅಂಥವ್ರ ಮೇಲೆ ಏನಪ್ಪ ಅಂದರೆ ಕಾನೂನಿನ ಕ್ರಮ ಕೈಗೊಳ್ಳಬೇಕಾಗಿದೆ. ಕ್ವಶನ್ ನಂಬರ್ ಆರು, ವಿಭು ನೆ ಕಿಸ್ಸೆ ಮಾರ್ಗದರ್ಶನ್ ಮಾರ್ಗದರ್ಶನ್ ಮೇ ಪ್ರಯಾಸ ಕರ್ನೆ ಕಿ ಬಾತ್ ಸೂಚಿ. ಏನು ವಿಭು ಯಾರ ಮಾರ್ಗದರ್ಶನದಡಿಯಲ್ಲಿ ಪ್ರಯತ್ನವನ್ನು ಮಾಡುವಂತಹ ವಿಚಾರವನ್ನು ಮಾಡ್ದ? ವಿಭು ಅಪನೆ ಅಧ್ಯಾಪಕ್ಕೆ ಮಾರ್ಗದರ್ಶನ ಮೇ ಪ್ರಯಾಸ ಕರ್ನೆ ಕಿ ಬಾತ್ ಸೂಚಿ. ವಿಭು ಏನು ಮಾಡ್ದ ಅಂದರೆ ತಮ್ಮ ಅಧ್ಯಾಪಕರ, ತಮ್ಮ ಶಿಕ್ಷಕರ ಮಾರ್ಗದರ್ಶನದಡಿಯಲ್ಲಿ ಪ್ರಯತ್ನ ಪಡುವಂತಹ ವಿಚಾರವನ್ನು ಮಾಡ್ದ. ಕ್ವಶನ್ ಮೇನ್ ನಂಬರ್ ಟು, ದೋ ತೀನ್ ವಾಕ್ಯೋं में उत्तर लिखिए. ಫಸ್ಟ್ ಕ್ವಶನ್, ವಿಭು ಕ್ಯೂ ದೌಡ್ತಾ ಹುವಾ ಸ್ಕೂಲ್ ಜಾ ರಹಾ ಥಾ? ವಿಭು ಕ್ಯೂ ದೌಡ್ತಾ ಹುವಾ ಸ್ಕೂಲ್ ಜಾ ರಹಾ ಥಾ? ವಿಭು ಏನಪ್ಪ ಅಂದರೆ ಯಾಕೆ ಓಡುತ್ತಾ ಶಾಲೆಗೆ ಹೊರಟಿದ್ದ? ವಿಭು ಸಾಡೆ ನौ ಬಜೆ ತಕ್ ಸ್ಕೂಲ್ ಪಹುಂಚನಾ ಥಾ. ವಿಭುಗೆ ಏನಾಗಿತ್ತಪ್ಪ ಅಂದರೆ ಒಂಬತ್ತುವರೆ ಗಂಟೆಗೆ ಶಾಲೆಗೆ ತಲುಪಬೇಕಾಗಿತ್ತು. ಉಸ್ಕಿ ಸೈಕಲ್ ಖರಾಬ್ ಹೋ ಗಯಿ ಥಿ. ಅವನ ಸೈಕಲ್ ಏನಾಗಿತ್ತಪ್ಪ ಅಂದರೆ ಕೆಟ್ಟು ಹೋಗಿತ್ತು. इसलिए वह सड़क पर जल्दी जल्दी दौड़ दौड़ता हो हुआ जा रहा था. ಇದಕ್ಕಾಗಿ ಅವನು ರಸ್ತೆಯ ಮೇಲೆ ವೇಗ ವೇಗವಾಗಿ ಓಡ್ತಾ ಹೋಗ್ತಾ ಇದ್ದ. ಕ್ವಶನ್ ನಂಬರ್ ಟು, ವಿಭು ಕ್ಯೂ ಚೌಕ್ ಗಯಾ? ವಿಭು ಯಾಕೆ ಹ್ಞೂ ದಿಗಿಲ್ ಬಡ್ದ? ಉಠೋ ಉಠೋ ಬೇಟಾ ಉದಾಸ್ ಮತ್ ಹೋ, ಉಠೋ ಬೇಟಾ ಉದಾಸ್ ಮತ್ ಹೋ, ಏಳು ಮಗುವೆ, ಹೌದಾ, ಏನಪ್ಪ ಅಂದರೆ ದುಃಖಕ್ಕೆ ಒಳಗಾಗಬೇಡ. ಕಹಿ ಸೆ ಆವಾಜ್ ಆಯಿ, ಕಹಿ ಸೆ ಆವಾಜ್, ಎಲ್ಲಿಂದ ಒಂದು ಶಬ್ದ ಕೇಳಿತು. ಉಸ್ನೆ ಆಗೆ ಪೀಛೆ ದೇಖ, ಅವನು ಏನಪ್ಪ ಅಂದರೆ ಹಿಂದೆ ಮುಂದೆ ನೋಡ್ತಾನ. ಆಸ್ ಪಾಸ್ ಕೋಯಿ ದಿಖಾಯಿ ನಹಿ ದಿಯಾ, ಅವನ ಹತ್ರ ಯಾರೂ ಕಾಣಿಸ್ಲಿಲ್ಲ. ದೂರ ದೂರ ತಕ್ ಕೋಯಿ ನಹಿ ಥಾ, ದೂರ ದೂರದವರೆಗೂ ಅವನ ಹತ್ರ ಯಾರೂ ಇರಲಿಲ್ಲ. ವಿಭು ಚೌಕಯ, ಇದನ್ನು ಕಂಡು ವಿಭುವಿಗೆ ಆಶ್ಚರ್ಯವಾಗ್ತದೆ. ಕ್ವಶನ್ ನಂಬರ್ ತ್ರೀ, ಲೋಗ್ ಸಡಕ್ ಕೆ ಪ್ರತಿ ಅಪ್ನಿ ನೀನು ನಿರ್ ನಿರ್ಮತಾ ಕೈಸೆ ಪ್ರಕಟ್ ಕರ್ತೆ ಹೇ? ನಿರ್ಮಮತಾ, ಹೌದಾ. ಲೋಗ್ ढेर सारा कूड़ा कचरा डाल डालते रहते हैं, ಹೌದಾ. ಜನರು ಬಹಳಷ್ಟು ಏನಪ್ಪ ಅಂದರೆ ಹೊಲಸನ್ನು ಆಮೇಲೆ ಗಲೀಜನ್ನು ರಸ್ತೆಯ ಮೇಲೆ ತಂದು ಹಾಕ್ತಾರೆ. ವೇ ಬಡಿ ನಿರ್ಮಮತಾ ಸೆ ಮುಜೆ ಕಾಟ್ ಭಿ ದೇತೆ ಹೈ, ಅವರು ತುಂಬ ನಿರ್ದಯಿಯಾಗಿ ಯಾವುದೇ ಮಮತೆಯನ್ನು ಇಟ್ಟುಕೊಳ್ಳದೆ, ಹೌದಾ, ನನ್ನ ಕತ್ತರಿಸ್ತಾರೆ. ಔರ್ ಮಹಿನೋ ಮಹಿನೋ ಮೇರೆ ಘಾವ್ ನಹಿ ಬರ್ತೆ, ಆಮೇಲೆ ಏನು ಹಟ್ತಾರಲ್ಲ ಅವುಗಳನ್ನು ಮುಚ್ಚೋದೇ ಇಲ್ಲ. ತಿಂಗಳು ತಿಂಗಳು ಅವರು ನಮ್ಮ ಗಾಯ ನನ್ನ ಗಾಯಗಳನ್ನು ಮುಚ್ಚೋದೇ ಇಲ್ಲ ಅಂತ ರಸ್ತೆ ಹೇಳ್ಕೊಳ್ತಾ ಇದೆ. ಕ್ವಶನ್ ನಂಬರ್ ನಾಲ್ಕು, ಸಡಕ್ಕು ಕಾಟ್ನೆ ಕಾ ಕಾಮ್ ಕಿಸ್ನೆ ಕಿಯಾ ಥಾ? ರಸ್ತೆಯನ್ನು ಕೊರೆಯುವಂತಹ ಕೆಲಸ ಯಾರು ಮಾಡಿದ್ದರು? ಜಲಪೂರ್ತಿ ವಿಭಾಗ ने और नए नए मकान बनाने वालों ने सड़क को काटने का काम किया था. ಏನಪ್ಪ ಅಂದರೆ ನೀರನ್ನು ಪೂರೈಸ್ತಕ್ಕಂತಹ ಜಲಪೂರ್ತಿ ವಿಭಾಗ ಮತ್ತು ಹೊಸ ಹೊಸ ಮನೆಗಳನ್ನು ಕಟ್ಟಿಕೊಂಡಂತಹ ಮನೆಯ ಮಾಲೀಕರು ರಸ್ತೆಯನ್ನು ಏನು ಮಾಡಿದ್ರಪ್ಪ ಅಂದರೆ ಕೊರೆದಿದ್ರು, ಕೊರೆಯುವಂಥ ಕೆಲಸವನ್ನು ಮಾಡಿದ್ರು. ಕ್ವಶನ್ ನಂಬರ್ ಫೈವ್, ವಿಭು ने सड़क की सांत्वन देते हुए क्या कहा? विभू ने सड़क को सांत्वन देते हुए क्या कहा? ವಿಭು ರಸ್ತೆಗೆ ಸಾಂತ್ವನವನ್ನು ಹೇಳುತ್ತಾ ಏನು ಮಾಡಿದ? ವಿಭು ने सड़क को सांत्वन देते हुए कहा, मत रो माँ, ಹೌದಾ, ಅಳಬೇಡ ತಾಯಿ, ತುಮಾರಿ ಖುಷಿ ಕೆ ಲಿಯೇ ಹಮ್ ಕ್ಯಾ ಕರ್ ಸಕ್ತೆ, ಅಳಬೇಡ ತಾಯಿ, ನಿನ್ನ ಸಂತೋಷಕ್ಕಾಗಿ ನಾನು ಏನು ಮಾಡಬಹುದು? ಕೋಯಿ ಉಪಾಯ ಬತಾವು, ಯಾವುದಾದ್ರೂ ಉಪಾಯ ಇದ್ದರೆ ಹೇಳು ಅಂತ ವಿಭು ಏನು ಮಾಡ್ತಾನಂದ್ರೆ ರಸ್ತೆಗೆ ರಸ್ತೆಯ ತಾಯಿಯಲ್ಲಿ ಕೇಳ್ಕೊಳ್ತಾನೆ.
ಕ್ವಶನ್ ನಂಬರ್ ಸಿಕ್ಸ್, ವಿಭು ನೆ ಅಂತ್ ಮೇ ಕ್ಯಾ ತಯ ಕಿಯಾ? ಹೌದಾ, ವಿಭು ಕೊನೆಯದ ಕೊನೆಗೆ ಏನು ನಿರ್ಧಾರವನ್ನು ತೆಗೆದುಕೊಳ್ತಾನೆ? ವಿಭು ने तय किया कि वह अपने साथियों के साथियों से चर्चा करने, अपने अध्यापक से अध्यापक के मार्गदर्शन में इस दिशा में कुछ प्रयास अवश्य करेगा. ವಿಭು ಏನು ನಿರ್ಧಾರ ಮಾಡ್ತಾನಪ್ಪ ಅಂದರೆ ಅವನು ಅವನ ಗೆಳೆಯರೊಂದಿಗೆ ಈ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾನೆ. ಅಷ್ಟೇ ಅಲ್ಲದೆ ಅವರ ಅಧ್ಯಾಪಕ, ಅವರ ಶಿಕ್ಷಕರ ಮಾರ್ಗದರ್ಶನವನ್ನು ಪಡೆದು ಈ ದಿಕ್ಕಿನಲ್ಲಿ ವಿಚಾರ ಮಾಡುವಂತಹ ಅವಶ್ಯಕತೆ ಇದೆ ಅಂತ ತಿಳ್ಕೊಳ್ತಾನೆ. ಇಸ್ ಪ್ರಕಾರ ಸೋಚ್ತೆ ಸೋಚ್ತೆ ವಹ ಸ್ಕೂಲ್ ಕಿ ಓರ್ ಚಲ್ ಪಡ. ಈ ರೀತಿಯಾಗಿ ವಿಚಾರವನ್ನು ಮಾಡ್ತಾ ಮಾಡ್ತಾ ಅವನೇನಪ್ಪ ಅಂದರೆ ಶಾಲೆಯ ಹತ್ತಿರ ತಲುಪದ. ಭಲೆ ಹಿ ಉಸೆ ಚಲ್ನೆ ಮೇ ಉಸೆ ಥೋಡಿ ಸಿ there ಹೋ ಗಯಿ ಥಿ. ಆದರೆ ಇಷ್ಟರಲ್ಲಿ ಅವನು ಸ್ಕೂಲಿಗೆ ಬರೋಷ್ಟರಲ್ಲಿ ಒಂದು ಸ್ವಲ್ಪ ಏನಾಗಿತ್ತಪ್ಪ ಅಂದರೆ ಲೇಟ್ ಆಗಿತ್ತು, ದೇರಿ ಹೋ ಗಯಿ ಥಿ. ಕ್ವಶನ್ ಮೇನ್ ನಂಬರ್ ತ್ರೀ, ರಿಕ್ತ ಸ್ಥಾನ ಬರಿಯೇ, ಬಿಟ್ಟ ಸ್ಥಳ ತುಂಬಿರಿ ಅಂತ ಕೇಳಿದ್ದಾರೆ. ಅಂದರೆ ಫಸ್ಟ್ ಒನ್, ವಿಭು ಕೋ ಡ್ಯಾಶ್ ಬಜೆ ತಕ್ ಸ್ಕೂಲ್ ಪಹುಂಚನಾ ಥಾ. ಹೌದಾ, ವಿಭು ಕೋ ಸಾಡೆ ನೌ ಬಜೆ ತಕ್ ಸ್ಕೂಲ್ ಪಹುಂಚನಾ ಥಾ. ವಿಭುವಿಗೆ ಒಂಬತ್ತುವರೆ ಗಂಟೆಗೆ ಹೌದಾ ಶಾಲೆಗೆ ತಲುಪಬೇಕಾಗಿತ್ತು. ಹೌದಾ, ಹಾಗಾದ್ರೆ ಬಿಟ್ಟ ಸ್ಥಳದಲ್ಲಿ ಸಾಡೆ ನೌ ಅಂತ ಬರ್ತದೆ. ಇನ್ನು ವಹ ಸಡಕ್ ಪರ್ ದೌಡ್ತಾ ಹುವಾ ಜಾ ರಹಾ ಥಾ. ವಹ ಡ್ಯಾಶ್ ಪರ್ ದೌಡ್ತಾ ಹುವಾ ಜಾ ರಹಾ ಥಾ. ವಹ ಸಡಕ್ ಪರ್ ದೌಡ್ತಾ ಹುವಾ ಜಾ ರಹಾ ಥಾ. ಬಿಟ್ಟ ಸ್ಥಳದಲ್ಲಿ ಸಡಕ್ ಅಂತ ಬರ್ತದ. ಹಂಗಾದ್ರೆ ಅವನು ರಸ್ತೆಯ ಮೇಲೆ ಓಡ್ತಾ ಹೋಗ್ತಾ ಇದ್ದ. ಸಡಕ್ಕೋ ತೋ ಹಮೇಶಾ ಡ್ಯಾಶ್ ಲಗತಿ ರಹತಿ ಹೈ. ಹಂಗಾರೆ ಬಿಟ್ಟ ಸ್ಥಳದಲ್ಲಿ ನಾವು ಚೋಟ್ ಚೋಟ್ ಗಾಯ. ಸಡಕ್ಕೋ ತೋ ಹಮೇಶಾ ಚೋಟ್ ಲಗತಿ ರಹತಿ ಹೈ. ರಸ್ತೆಗೆ ಯಾವತ್ತು ಏನಪ್ಪಾ ಅಂದರೆ ಗಾಯವಾಗುವುದು ಸರ್ವೇ ಸಾಮಾನ್ಯ. ಲೋಗ್ ಮಹೀನೆ ಮಹೀನೋ ಲೋಗ್ ಮಹೀನೋ ಮಹೀನೋ ಸಡಕ್ಕೆ ಘಾವ್ ನಹಿ ಬರ್ತೆ. ಜನರು ತಿಂಗಳು ತಿಂಗಳುಗಟ್ಟಲೆ ರಸ್ತೆಗಳ ಗಾಯಗಳನ್ನು ಕಡಿಮೆ ಮಾಡಲ್ಲ ಅಥವಾ ಮುಚ್ಚೋದಿಲ್ಲ. ಹಾಗಾದರೆ ಬಿಟ್ಟ ಸ್ಥಳದಲ್ಲಿ ಘಾವ್ ಘಾವ್ ಗಾಯ. ಇನ್ನು ಲೋಗೋ ಮೇ ಸಡಕ್ ಕಿ ಸುರಕ್ಷಾ ಕಾ ಭಾವ ಹೋ. ಲೋಗೋ ಮೇ ಸಡಕ್ ಕಿ ಸುರಕ್ಷಾ ಕಾ ಭಾವ ಹೋ. ಹಂಗಾರೆ ಬಿಟ್ಟ ಸ್ಥಳದಲ್ಲಿ ಸುರಕ್ಷಾ ಅಂತ ಬರ್ತದ. ಹೌದಾ, ಜನರಿಗೆ ರಸ್ತೆಯ ಸುರಕ್ಷತೆಯ ಭಾವನೆ ಬರಬೇಕಾಗಿದೆ. ಲೋಗ ಸಫಾಯಿ ಕಾ ಧ್ಯಾನ್ ರಖೆ. ಹೌದಾ, ಜನರು ಬಿಟ್ಟ ಸ್ಥಳದಲ್ಲಿ ಸಫಾಯಿ ಬರ್ತದ, ಜನರು ಸ್ವಚ್ಛತೆಯ ಧ್ಯಾನವನ್ನು ಇಟ್ಕೊಳ್ಬೇಕಾಗಿದೆ. ಕ್ವಶನ್ ಮೇನ್ ನಂಬರ್ ಫೋರ್, ಅನ್ಯ ವಚನ ರೂಪ ಲಿಖಿಯೇ. ಕೇಲಾ ಕೇಲೆ. ಹೌದಾ, ಬಾಳೆಹಣ್ಣು ಬಾಳೆಹಣ್ಣುಗಳು. ಹೌದಾ, ಏಕವಚನ ಬಹುವಚನ ಇದೆ. ಆಮೇಲೆ ಚಿಲ್ಕ ಚಿಲ್ಕೆ. ಹೌದಾ, ಸಿಪ್ಪೆ ಸಿಪ್ಪೆಗಳು. ಹೌದಾ, ತಾಂಗ್ ತಾಂಗೆ, ಮಹಿನಾ ಮಹಿನೆ, ತಿಂಗಳು ತಿಂಗಳುಗಳು, ಗಂಟಾ ಗಂಟೆ. ಹೌದಾ, ಗಂಟೆ ಗಂಟೆಗಳು, ಲೋಗ್ ಲೋಗ ಆಗ್ತದ, ಜನರು ಜನರನ್ನಾಗ್ತದ, ಪಾವ್ ಪಾವ್ ಆಗ್ತದ, ಹೌದಾ? ಕಾಲು ಕಾಲು, ಆಮೇಲೆ ಜಾನ್ವರ್ ಜಾನ್ವರ್ ಆಗ್ತದ, ಹೌದಾ? ದನಕರ ದನಕರುಗಳು ದನಕರುಗಳನ್ನು ಆಗ್ತದ, ಕಾಲುಗಳು ಕಾಲುಗಳನ್ನು ಆಗ್ತದ, ಘಾವ್ ಘಾವ್ ಗಾಯ ಗಾಯಗಳು, ಹೌದಾ? ಆ ಕನ್ನಡದಲ್ಲಿ ಗಾಯಗಳು ಆದ್ರೂ ಹಿಂದಿಯಲ್ಲಿ ಘಾವ್ ಘಾವ ಉಳಿತದ, ಉಪಾಯ ಉಪಾಯ ಉಳಿತದ, ಆವಾಜ್ ಅವಾಜೆ, ಹೌದಾ? ಧ್ವನಿ ಧ್ವನಿಗಳು, ಸಡಕ್ ಸಡಕೆ ರಸ್ತೆ ರಸ್ತೆಗಳು, ಚೋಟ್ ಚೋಟೆ, ಹೌದಾ? ಗಾಯ ಗಾಯಗಳು, ಆಮೇಲೆ ಸೂರತ್ ಸೂರತೆ, ಮುಖ ಮುಖಗಳು, ಸೂರತ್ ಮುಖ ಮುಖಗಳು, ಜಗಹ ಜಗಹೆ, ಜಗಹ ಸ್ಥಳ ಸ್ಥಳಗಳು, ಜಗಹೆ ಸ್ಥಳಗಳು, ಹೌದಾ? ಇಷ್ಟು ಏನಪ್ಪ ಅಂದರೆ ವಚನ ಬದಲಿ ಅಂತ ಕೇಳಿದರು. ಇನ್ನು ಕ್ವಶನ್ ನಂಬರ್ ಫೈವ್, यातायात साधनों के नाम लिखिए। सड़क पर चलने वाले सड़क पर चलने वाले car, bus, auto rickshaw, scooter, truck. पटरी पर चलने वाले रेलगाड़ी, ಆಮೇಲೆ ಬುಲೆಟ್ ಟ್ರೈನ್ ಅಂತ ಬರ್ತದೆ ಇಲ್ಲಿ. ಯಾವುದು? ಬುಲೆಟ್ ಟ್ರೈನ್, ರೈಲ್ಗಾಡಿನೇ ಅದು ಕೂಡ ಬುಲೆಟ್ ಟ್ರೈನು. ಆಮೇಲೆ ಏನಪ್ಪ ಅಂದರೆ ಮೆಟ್ರೋ, ಮೆಟ್ರೋ ಕೂಡ ಪೆಟ್ರೋ पटरी पर चलते हैं। पानी पर चलने वाले पानी पर चलने वाले जहाज और नौका, बोट, जहाज नौका बोट। आसमान में चलने वाले आसमान में चलने वाले विमान, रॉकेट, हेलीकॉप्टर, ವಿಮಾನಗಳು, ಹೆಲಿಕಾಪ್ಟರ್ಗಳು ಮತ್ತು ರಾಕೆಟ್ಗಳು. ಇನ್ನು ಕ್ವಶನ್ ಮೇನ್ ನಂಬರ್ ಸಿಕ್ಸ್, दो दो पर्यायवाची शब्द ढूंढ कर लिखिए। ರಾಸ್ತಾ ಯಾವ್ದು ಕೊಟ್ಟಿದ್ದಾರೆ? ಮೊದಲನೇದು ರಾಸ್ತಾ, ರಾಸ್ತಾ ಸಡಕೆ ರಾಹ, ಸಡಕೆ ರಾಹ, ಹೌದಾ? ಇದು ಉದಾಹರಣೆ ಕೊಟ್ಟಿದ್ದಾರೆ. ಹಾಗಾದರೆ ಸಾಫ್, ಸಾಫ್ ಅಂದರೆ ಸ್ವಚ್ಛ ಆರ್ ಶುದ್ಧ, ಸ್ವಚ್ಛ ಆರ್ ಶುದ್ಧ. ಖುಷಿ, ಖುಷಿ ಏನು ಖುಷಿಯ ಸಮಾನಾರ್ಥಕ ಪದ ಯಾವುದಪ್ಪ ಅಂದರೆ ಸಂತೋಷ ಅಥವಾ ಆನಂದ. ನೆಕ್ಸ್ಟ್ ಸ್ಕೂಲ್, ಸ್ಕೂಲ್ ವಿದ್ಯಾಲಯ, ಪಾಠಶಾಲಾ ಎರಡು ಒಂದೇ. ನೆಕ್ಸ್ಟ್ ಸಾಥಿ, ಸಾಥಿ ದೋಸ್ತ್ ಮಿತ್ರ, ದೋಸ್ತ್ ಮಿತ್ರ. ಸೂರತ್, ಸೂರತ್ ಚೆಹರಾ ಮುಖ, ಸೂರತ್ ಚೆಹರಾ ಮುಖ. ಆದಮಿ ಮಾನವ್ ಮನುಷ್ಯ, ಆದಮಿ ಮಾನವ್ ಮನುಷ್ಯ. ಪಾನಿ ನೀರ್ ಜಲ್. ಸಮಾನಾರ್ಥಕ ಪದಗಳು ಪ್ರತಿಯೊಂದರ ಎರಡೆರಡು ಸಮಾನಾರ್ಥಕ ಪದಗಳನ್ನ ಬರೀರಿ ಅಂತ ಕೇಳಿದ್ರು. ಇನ್ನು ಕ್ವಶನ್ ಮೇನ್ ನಂಬರ್ ಸೆವೆನ್, ಕಿನ್ ಕಿನ್ ಫಲೋ ಕೋ छिलके के साथ खा सकते हैं, किसको नहीं, एक सूची बताइए। छिलके के साथ सेब खा सकते हैं, अंगूर खा सकते हैं, अमरूद खा सकते हैं, ಚಿಕ್ಕು, ಅಂಜೂರ್. ನೋಡ್ರಿ, ಸೇಬು ಹಣ್ಣನ್ನು ತಿನ್ಬೋದು, ಆ್ಯಪಲ್, ಹೌದಾ? ಅಂಗೂರನ್ನು ತಿನ್ಬೋದು, ಹೌದಾ? ಅಮೃತ್ ತಿನ್ಬೋದು, ಚಿಕ್ಕು ಹಣ್ಣು ತಿನ್ಬೋದು, ಅಂಜೂರನ್ನು ತಿನ್ಬೋದು.
ಆಮೇಲೆ ಚಿಲ್ಕ ನಿಕಾಲ್ಕರ್ ಕೇಲ, ಸೊಟ್ಟೆಯನ್ನು ತೆಗೆದು ಬಾಳೆಹಣ್ಣನ್ನು ತಿನ್ನಬೇಕು. ಅನಾರ್, ಅದರದ್ದು ಸೊಟ್ಟೆ ಹಾರ್ಡ್ ಇರ್ತದ, ಅದನ್ನು ನಾವು ಪೈನಾಪಲ್ ಅಂತ ಕರಿತೀವಿ, ಅದರ ಸೊಟ್ಟೆಯನ್ನು ತೆಗಿಬೇಕು. ಸಂತ್ರ, ಸಂತ್ರ ಕಿತ್ತಳೆ ಹಣ್ಣು, ಅದರ ಸೊಟ್ಟೆಯನ್ನು ತೆಗೆದು ತಿನ್ನಬೇಕು. ಕರ್ಬೂಜ್, ತರ್ಬೂಜ್ ಯಾವುದು ತರ್ಬೂಜ್ ಕಲ್ಲಂಗಡಿ ಹಣ್ಣು, ಅದರ ಸಿಟ್ಟೆ ಸೊಟ್ಟೆಯನ್ನು ತೆಗೆದು ತಿನ್ನಬೇಕು. ಸೀತಾಫಲ, ಸೀತಾಫಲ ಹಣ್ಣಿನ ಸೊಟ್ಟೆಯನ್ನು ನಾವೇನು ಮಾಡ್ಬೇಕಂದ್ರೆ ತೆಗೆದು ಆಹಾರವನ್ನು ಸೇವಿಸಬೇಕು. ಅದಕ್ಕೆ ಅವ್ರೇನು ಕೇಳಿದಾರಪ್ಪ ಅಂದರೆ ಸೊಟ್ಟೆಯನ್ನು ತೆಗೆದು ತೆಗೆದು ತಿನ್ನುವಂಥ ಆಹಾರ ಪದಾರ್ಥಗಳು ಯಾವುವು ಮತ್ತು ಹಾಂ ಸೊಟ್ಟೆಯೊಂದಿಗೆ ತಿನ್ನಲ್ಪಡುವಂಥ ಆಹಾರಗಳು ಯಾವುವು? ಹೌದಾ? ಬಾಳೆಕಾಯಿ ಸಿಪ್ಪೆ ಹೆಂಗಿರ್ತಲ್ಲ, ಸಿಪ್ಪೆಯನ್ನು ಹೊಂದಿದಂಥ ಆಹಾರ ಪದಾರ್ಥಗಳು, ಸಿಪ್ಪೆಯನ್ನು ಹೊಂದಿರದೇ ಇರುವಂಥ ಆಹಾರ ಪದಾರ್ಥಗಳು. ಸಿಪ್ಪೆಯನ್ನು ಕೆಲವು ಹೊಂದಿರ್ತಾವ, ಅದನ್ನು ಸಿಪ್ಪೆಯೊಂದಿಗೆ ಸೇವಿಸ್ತೀವಿ. ಉದಾಹರಣೆಗೆ ಆ್ಯಪಲ್ ಸಿಪ್ಪೆ ಐತೆ ಅಲ್ಲಿ, ಆದರೆ ಅದು ಉತ್ತಮವನ್ನು ಫೈಬರ್ ಆಗಿರೋದ್ರಿಂದ ಅದನ್ನು ಸಿಪ್ಪೆಯೊಂದಿಗೆ ಏನೇನು ಮಾಡ್ತೀವಿ ಅಂದರೆ ಸೇಬಿನ ಸಿಪ್ಪೆಯೊಂದಿಗೆ ತಿಂತೀವಿ. ಇನ್ನು ಸಾರ್ಥಕ ವಾಕ್ಯ ಬನಾಯಿ, ಹೌದಾ? ಪਹੁಂಚನಾ ಥಾ ಉಸೆ ತಕ್ ಬಜೆ ಸಾಡೆ ನೋ ಸ್ಕೂಲ್. ಸಾರ್ಥಕ ವಾಕ್ಯ ಅಂದ್ರೆ ಏನು? ಹಿಂದೆ ಮುಂದೆ ವಾಕ್ಯವನ್ನು ಹಿಂದೆ ಮುಂದೆ ಮಾಡಿಕೊಟ್ಟಿದ್ದಾರೆ, ಅದನ್ನು ಸರಿಯಾಗಿ ಜೋಡಿಸಿ ಬರ್ರಿ ಅಂತ ಹೇಳಿದ್ದಾರೆ. ಉಸೆ ಸಾಡೆ ನೋ ಬಜೆ ತಕ್ ಸ್ಕೂಲ್ ಪਹੁಂಚನಾ ಥಾ. ಏನು ವಾಕ್ಯ ಕೊಟ್ಟಿದ್ರಲ್ಲ, ಏನು ಕೊಟ್ಟಿದ್ರು? ಪਹੁಂಚನಾ ಥಾ ಉಸೆ ತಕ್ ಬಜೆ ಸಾಡೆ ನೋ ಸ್ಕೂಲ್, ಉಸೆ ಸಾಡೆ ನೋ ಬಜೆ ತಕ್ ಸ್ಕೂಲ್ ಪਹੁಂಚನಾ ಥಾ. ಇದು ಏನಪ್ಪಾ ಅಂದರೆ ಸರಿಯಾದ ಉತ್ತರ. ಇನ್ನು ಜಾತೆ ನಾಗರಿಕ ಕರ್ತವ್ಯ ಹೈ ಅಪನೆ ಭೂಲ್ ವೇ, वे अपने नागरिक कर्तव्य भूल जाते हैं, वे अपने नागरिक कर्तव्य भूल जाते हैं. ಹೌದಾ? ಅವರು ನನ್ನ ಏನು ನಾಗರಿಕರು ತಮ್ಮ ಕರ್ತವ್ಯಗಳನ್ನು ಮರೆತು ಬಿಡ್ತಾರೆ. ಅವರು ನನ್ನ ನಾಗರಿಕರು, ಅವರು ತನ್ನ ಕರ್ತವ್ಯಗಳನ್ನು ಮರೆತು ಬಿಡ್ತಾರೆ ಅಂತ ಅದರ ಮೀನಿಂಗ್ ಇದೆ. ಹೌದಾ? ಇನ್ನು ಬಡೆ ಬಡೆ ಗಿರಾಯೆ ಪತ್ತರ್ ಪರ್ ಗಯೇ ಮೋಡ್ ಥೇ, ಮೋಡ್ ಪರ್ ಬಡೆ ಬಡೆ ಪತ್ತರ್ ಗಿರ್ ಗಯೇ ಥೇ. ಅಲ್ಲಿ ತಿರುವಿನಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳು ಬಿದ್ದಿದ್ದವು. ನೆಕ್ಸ್ಟ್ ಪರವಾಹ ಮಗರ್ ಕಿ ಸಡಕ್ ಜರಾ ಭಿ ಸಿ ನಹಿ ಕೋ ಲೋಗೋ, ಮಗರ್ ಲೋಗೋ ಕೋ ಸಡಕ್ ಕಿ ಜರಾ ಭಿ ಜರಾ ಭಿ ಪರಿ ಅನು ಪರವಾಹ ನಹಿ ಹೈ. ಆದರೆ ಜನರಿಗೆ ರಸ್ತೆಗಳ ಬಗ್ಗೆ ಸ್ವಲ್ಪವೂ ಕಾಳಜಿ ಇಲ್ಲ. ಕ್ವಶನ್ ನಂಬರ್ ಫೈವ್, ಬೋಲಿ ಭಾವ್, ಬೋಲಿ ಭಾವ್ ಸಡಕ್ ವಾತ್ಸಲ್ಯ ಸೆ, ಸಡಕ ವಾತ್ಸಲ್ಯ ಭಾವ ಸೆ ಬೋಲಿ, ಸಡಕ್ ವಾತ್ಸಲ್ಯ ಭಾವ ಸೆ ಬೋಲಿ.
ಪದ್ಯದಲ್ಲಿ ಬಳಕೆಯಾಗಿರುವಂಥ ಒಂದು ಸೆಂಟೆನ್ಸ್ ಇದು. Next question main number eight, eight ಅಲ್ಲ ನೈನ್. ಪಾಠ ಮೇ ಸೆ ದ್ವಿತ್ವ ಶಬ್ದ ಕೋ ಚುನ್ಕರ್ ಲಿಖಿಯೇ. ದ್ವಿತ್ವ ಅಂದರೆ ರೈಮಿಂಗ್ ವರ್ಡ್ಸ್ ಅಂತ ಇಂಗ್ಲೀಷಲ್ಲಿ ಕರಿತೀವಲ್ಲ, ಸೇಮ್ ಪ್ರೊನೌನ್ಸಿಯೇಷನ್ ಆಗುವಂತಹ ಪ್ರಾಸ ಪದಗಳು ಅಂತ ಕನ್ನಡದಲ್ಲಿ ಏನು ಕರಿತೀವಲ್ಲ ಅಂತಹ ಪದಗಳನ್ನು ಬರೀರಿ ಅಂತ ಹೇಳಿದರೆ ಜಲ್ದಿ ಜಲ್ದಿನ ಆಗ್ತದ, ಕಬಿ ಕಬಿನ ಆಗ್ತದ, ಬೀಚ್ ಬೀಚ್ ಆಗ್ತದ, ನಯೇ ನಯೇನ ಆಗ್ತದ, ಮಹಿನೋ ಮಹಿನೋನ ಆಗ್ತದ, ದೂರ್ ದೂರ್ ತಕ ಆಗ್ತದ, ಸಬ್ ಸಾತ್ ಸಾತ್ ಆಗ್ತದ, ಆಮೇಲೆ ಸೋಚ್ತೆ ಸೋಚ್ತೆ ಅಂತಲೇ ಆಗ್ತದ. ಇನ್ನು ಕ್ವಶನ್ ನಂಬರ್ ಟೆನ್, ವರ್ಗ ಪಹೇಲಿ ಸೆ ಯಥಾಯತ್ ಕೆ ಸಾಧನೋ ಕೆ ನಾಮ್ ಚುನ್ಕರ್ ಲಿಖಿ ಅಂತ ಕೇಳಿದ್ದಾರೆ. ಹಾಗಾದರೆ ಯಥಾಯತ್ ಚುನ್ಕರ್ ಲಿಖನ ನೋಡ್ರಿ, ಬಸ್ ಅಂತ ಬಂದಿದೆ. ಯಾವುದು ಬಸ್ ನೋಡ್ರಿ ಇಲ್ಲಿ ಏನಪ್ಪ ಅಂದರೆ ಮೇಲಿನಿಂದ ಕೆಳಗೆ ಬಸ್ ಆಗಿದೆ. ಆಮೇಲೆ ರೈಲ್ ಗಾಡಿ, ಅದಾದ ನಂತರ ಯಾವುದು ರೈಲ್ ಗಾಡಿ ಇಲ್ಲಿದೆ ನೋಡ್ರಿ, ರೈಲ್ ಗಾಡಿ, ಹೌದಾ, ಇಲ್ಲೈತೆ ನೋಡ್ರಿ ರೈಲ್ ಗಾಡಿ. ಎರಡನೇದಾಯಿತು, ಬಸ್ ಆಯಿತು, ರೈಲ್ ಗಾಡಿ ಆಯಿತು. ಟ್ರಕ್, ಹೌದಾ, ಇಲ್ಲೈತೆ ನೋಡ್ರಿ ಮೇಲಿನಿಂದ ಕೆಳಗೆ ಟ್ರಕ್ ಇದೆ, ಮುಗೀತು. ವಿಮಾನ, ಹೌದಾ, ವಿಮಾನ ನೋಡ್ರಿ ಮೇಲಿನಿಂದ ಕೆಳಗೆ ಇಲ್ಲಿದೆ, ವಿಮಾನ ಮುಗೀತು. ರಾಕೆಟ್, ಯಾವುದು ರಾಕೆಟ್, ರಾಕೆಟ್ ಇಲ್ಲಿ ಐತೆ ನೋಡ್ರಿ ಮ್ಯಾಗಿನಿಂದ ಕೆಳಗಡೆ ರಾಕೆಟ್ ಮುಗೀತು. ಸ್ಕೂಟರ್, ಹೌದಾ, ಸ್ಕೂಟರ್ ಇಲ್ಲಿ ಐತೆ ನೋಡ್ರಿ, ಸ್ಕೂಟರ್ ಮುಗೀತು. ಜಹಾಜ್, ಜಹಾಜ್ ಮಿಡಲಲ್ಲಿದೆ, ಇಲ್ಲಿದೆ ನೋಡ್ರಿ, ಮುಗೀತು. ನೆಕ್ಸ್ಟ್ ಆಟೋ, ಆಟೋ ಆಟೋ ಇಲ್ಲಿ ಐತೆ ನೋಡ್ರಿ, ಲಾಸ್ಟ್ ಎರಡು ಅಕ್ಷರ. ಆಟೋ ಆದಮೇಲೆ ಕಾರ್, ಹೌದಾ, ಆಟೋ ಆದಮೇಲೆ ಕಾರ್, ಕಾರ್ ಎಲ್ಲಿದೆ, ಇಲ್ಲೈತೆ ನೋಡ್ರಿ ಕಾರ್, ಹೌದಾ. ಓಕೆ, ಎಲ್ಲರೂ ಏನು ಮಾಡಿದ್ವಿ ಅಂದ್ರೆ ಮಾರ್ಕ್ ಮಾಡಿದ್ವಿ. ಕ್ವಶನ್ ಮೇನ್ ನಂಬರ್ ಲೆವೆನ್, ಸಡಕ್ ನೆ ಅಪನೆ ಬಾರೆ ಮೇ ವಿಭು ಕೋ ಬತಾತಾ ಬತಾಯಾ, ಅಬ್ ಆಪ್ ಅಪನೆ ಬಾರೆ ಮೇ ಲಿಖಿಯೇ. ಏನಪ್ಪ ಅಂದ್ರೆ ರಸ್ತೆ ವಿಭುವಿಗೆ ತನ್ನ ಬಗ್ಗೆ ಹೇಳಿತು, ಈಗ ನೀವು ನಿಮ್ಮ ಬಗ್ಗೆ ಹೇಳಿರಿ ಅಂತ ಕೇಳಿದ್ದಾರೆ. ಹಾಗಾದರೆ ಆಪ್ಕಾ ನಾಮ್ ಕ್ಯಾ ಹೈ, ಉದಾಹರಣೆಗೆ ಮೇರಾ ನಾಮ್, ನನ್ನ ಹೆಸರು ಋಷಭ್ ಇದೆ, ಹಂಗಾರೆ ಮೇರಾ ನಾಮ್ ಋಷಭ್ ಹೈ. ಆಪ್ಕಿ ಉಮ್ರ್ ಕಿತ್ನಿ ಹೈ, ನಿಮ್ಮ ವಯಸ್ಸು ಒಂಬತ್ತನೇ ತರಗತಿ ಅಂದರೆ ಹೆಚ್ಚು ಕಡಿಮೆ ಹದಿನಾಲ್ಕು ವರ್ಷ ಇರ್ತೀರ. ಮೇರಿ ಉಮ್ರ್ ಚೌದಾ ಬರಸ್ ಹೈ, ಹೌದಾ, ನಂದಾದರೆ ಮೇರಿ ಉಮ್ರ್ ಅಡತೀಸ್ ಬರಸ್ ಹೈ, ಹೌದಾ. ನೆಕ್ಸ್ಟ್ ಕೌನ್ಸಿ ಕಕ್ಷಾ ಮೇ ಪಡ್ತೆ ಹೈ, ಹೌದಾ, ನೌವಿ ಕಕ್ಷಾ ಮೇ ಪಡ್ತೆ ಹೈ ಅಂತ ಬರೆದ್ರೆ ಸಾಕು. ಸ್ಕೂಲ್ ಕಾ ನಾಮ್ ಕ್ಯಾ ಹೈ, ಹೌದಾ, ಸ್ಕೂಲ್ ಕಾ ನಾಮ್ ನಿಮ್ಮ ನಿಮ್ಮ ಶಾಲೆಗಳ ಹೆಸರನ್ನು ಬರೀರಿ. ಸರ್ಕಾರಿ ಪ್ರಾಥಮಿಕ ಸರ್ಕಾರಿ ಪ್ರಾಥಮಿಕ ಶಾಲಾ ಶಾಲಾ ಊರ ಹೆಸರು, ಆಮೇಲೆ ತಾಲೂಕು ಬರ್ರಿ. आप कितने मित्र हैं? हम पांच मित्र हैं। पाँच ಇದ್ರೆ ಪಾಂಚು, ಚಾರ್ ಇದ್ರೆ ಚಾರು, ತೀನ್ ಇದ್ರೆ ತೀನು, ದೋ ಇದ್ರೆ ದೋ. ಹೌದಾ? क्या वे कभी आपकी सहायता करते हैं? हाँ, वे हमारी सहायता करते हैं। हमारे मित्र हमारी सहायता करते हैं। आपने किसी एक मित्र का नाम लिखिए. ಹೌದಾ? ನನ್ನ ಗೆಳೆಯನ ಹೆಸರು ಪ್ರಕಾಶ್ ಅಂತ. ಹಂಗೆ ನಿಮ್ಮ ನಿಮ್ಮ ಗೆಳೆಯನ ಹೆಸರನ್ನ ಬರೀರಿ. ಹೌದಾ? ಏನಿದೆ ಅದನ್ನು. ಇನ್ನು ಕ್ವಶನ್ ಮೇನ್ ನಂಬರ್ ಲೆವೆನ್, ಅಂಕೋ ಕೋ ಹಿಂದಿ ಶಬ್ದ ಮೇ ಲಿಖಿಯೇ ಅಂತ ಕೇಳಿದ್ದಾರೆ. ಹೌದಾ? ಹಂಗಾರೆ ಒನ್ ಥರ್ಡ್ ಒನ್ ಥರ್ಡ್ ಏಕತಿಹಾಯಿ, ಒಂದು ಮೂರಾಂಶ ಇದೆ ಅಲ್ಲಿ, ಅದನ್ನು ಹಿಂದಿಯಲ್ಲಿ ಏಕತಿಹಾಯಿ ಅಂತ ಕರೀತಾರೆ. ಒನ್ ಫೋರ್ತ್ ಒನ್ ಫೋರ್ತ್ ಹೌದಾ, ಏಕ್ ಚೌಹಾಯಿ, ಅದನ್ನು ಪಾವ್ ಅಂತ ಕರೀತಾರೆ. ಆಮೇಲೆ one one by two one by two half, ಅದು ಹಾಫ್ ಆಧಾ. ಆಮೇಲೆ ತೀನ್ ಚೌ ಏನು ಚ ಚ ತೀನ್ ಚೌರಾಹ, ಇದನ್ನು ಪೌಣ ಅಂತ ಕರೀತಾರೆ. ಏನಂತ ಕರೀತಾರೆ? ಪೌಣ ಅಂತ ಕರೀತಾರೆ. ಆಮೇಲೆ ಒಂದು ಪೂರ್ಣಾಂಕ ಒಂದು ಎರಡು ಅಂಶಕ್ಕೆ ಡೇಡ್ ಅಂತ ಕರೀತಾರೆ. ಒಂದು ಪೂರ್ಣಾಂಕ ಮೂರು ನಾಲ್ಕಕ್ಕೆ ಪು ಏನು ಪೌಣೆ ದೋ ಅಂತ ಕರೀತಾರೆ. ಎರಡು ಪೂರ್ಣಾಂಕ ಎರಡು ಎರಡು ಪೂರ್ಣಾಂಕ ಒಂದು ಎರಡು ಅಂಶಕ್ಕೆ ಢಾಯಿ ಅಂತ ಕರೀತಾರೆ. ಢಾಯಿ ಎರಡೂವರೆ, ಢಾಯಿ ಅಂದರೆ ಎಷ್ಟು? ಎರಡೂವರೆ. ಇನ್ನು ಕ್ವಶನ್ ಮೇನ್ ನಂಬರ್ ಥರ್ಟೀನ್, ಅನುರೂಪತ. ಮೊದಲ ಪದಕ್ಕೆ ಸಂಬಂಧಿಸಿದಂತೆ ಎರಡನೇ ಪದವನ್ನು ಕೊಟ್ಟಿರ್ತಾರೆ, ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ಪದವನ್ನು ನಾವು ಬರೀಬೇಕು. ಹಾಗಾದ್ರೆ ಸೈಕಲ್ ದೋಪಯ್ಯ, ಸೈಕಲ್ ದೋಪಯ್ಯ, ಹೌದಾ? ಏನಪ್ಪ ಅಂದರೆ ಸೈಕಲ್ಗೆ ಎರಡು ಗಾಲಿಗಳಿರ್ತಾವೆ ದೋಪಯ್ಯ. ಕಾರ್ಗೆ ನಾಲ್ಕು ಗಾಲಿಗಳಿರ್ತವೆ ಚಾರ್ ಪಯ್ಯ, ಚಾರ್ ಪಯ್ಯ. ಕಾರ್ಗೆ ಎಷ್ಟು ಗಾಲಿಗಳಿರ್ತಾವೆ? ನಾಲ್ಕು ಗಾಲಿಗಳಿರ್ತಾವೆ, ಅದಕ್ಕೆ ಚಾರ್ ಪಯ್ಯ. ಕಭಿ ಕಭಿ ಇದೇನಪ್ಪ ಅಂದರೆ ಎರಡು ಮೀನಿಂಗ್ಫುಲ್ ಶಬ್ದಗಳು ಪದೇ ಪದೇ ಬಳಕೆ ಆಗ್ತಾ ಇದ್ದರೆ ಅದನ್ನು ನಾವು ದ್ವಿರುಕ್ತಿ ಅಂತ ಕರಿತೀವಿ. ಹಂಗಾರೆ ಆರ್ ಪಾರ್ ಶಬ್ದ ಯುಗ್ಮ, ಶಬ್ದ ಯುಗ್ಮ ಆರ್ ಪಾರ್. ಇನ್ನು रेलगाड़ी, रेलगाड़ी पटरी पर चलती है, ಸೈಕಲ್ ಸಡಕ್ ಪರ್ ಚಲ್ತಿ ಹೈ. ಹೌದಾ? ಅವು ಚಲಿಸುವಂಥ ಸ್ಥಳ ಕೇಳಿದ್ದಾರೆ. ಹಂಗಾರೆ ರೈಲ್ವೆ ಏನಪ್ಪ ಅಂದರೆ ರೈಲ್ವೆ ಹಳಿಗಳ ಮೇಲೆ ನಡೀತದೆ. ಆಮೇಲೆ ಸೈಕಲ್ ಏನಪ್ಪ ಅಂದರೆ ರಸ್ತೆ ಮೇಲೆ ನಡೀತದೆ, ಅದಕ್ಕೆ ಸಡಕ್ ಅಂತ ಆನ್ಸರು. ಇನ್ನು ನಿರ್ಮಮತ, ಹೌದಾ, ರೇಪ್ ಶಬ್ದ. ನಿರ್ಮಮತ ಏನು? ಒಂದು ರೇಪ್ ಶಬ್ದ. ಪ್ರಕಾರ ಪೇದನ್ ಶಬ್ದ, ಪದೇನ್ ಶಬ್ದ. ನಿರ್ಮಮತ ರೇಪ್ ಶಬ್ದ, ಪ್ರಕಾರ ಪದೇನ ಶಬ್ದ. ಹಾಗಾದರೆ ಇಲ್ಲಿವರೆಗೂ ನಾವು ಹನ್ನೆರಡನೇ ಪದ್ಯದ ಬಗ್ಗೆ ಅಭ್ಯಾಸ ಮಾಡಿದ್ವಿ. ನೆಕ್ಸ್ಟ್ ಕ್ಲಿಪ್ಪಲ್ಲಿ ಹದಿಮೂರನೇ ಪದ್ಯದ ಬಗ್ಗೆ ಏನು ಮಾಡೋಣಪ್ಪ ಅಂದರೆ ಅಭ್ಯಾಸ ಮಾಡೋಣ. ಸಾತಿ ಹಾತ್ ಬಡಾನ, ಸಾಥಿ ಹಾತ್ ಬಡಾನ ಅನ್ನೋ ಪದ್ಯದ ಕ್ವಶನ್ ಆನ್ಸರ್ಸನ್ನು ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಯಾರು ನನ್ನ ಕ್ಲಾಸಿಗೆ ಜಾಯಿನ್ ಆಗಬೇಕಂತ ಇದ್ದರೆ ಏಯ್ತ್, ನೈನ್, ಟೆಂತ್ ಅಥವಾ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಓದೋರು, ಟಿ ಇ ಟಿ ಅಥವಾ ಏನೋ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಓದೋರು ನನ್ನ ಕ್ಲಾಸಿಗೆ ಜಾಯಿನ್ ಆಗ್ಬೋದು. ವಾಟ್ಸಪ್ ಮೂಲಕ ಒಂದು ಮೆಸೇಜ್ ಕಳಿಸ್ರಿ. ಏನಂತಪ್ಪ ಅಂದರೆ nine four eight one zero three five eight two ಒನ್ಗೆ ನಿಮ್ಮ ಹೆಸರು ಮತ್ತು ನಿಮ್ಮ ಕ್ಲಾಸ್ ಅಥವಾ ನಿಮ್ಮ ಡೀಟೇಲ್ಸನ್ನು ಹಾಕಿ ಕಳಿಸಿದ್ರೆ ನಾನು ವಾಟ್ಸಪ್ ಗುಂಪುಗಳಿಗೆ ಸೇರಿಸುವಂಥ ಕೆಲಸ ಮಾಡ್ತೀನಿ. ನನ್ನ ಪ್ರತಿಯೊಂದು ವೀಡಿಯೋಗಳು, ಹೌದಾ, ನನ್ನ ಗ್ರೂಪ್ಗಳಲ್ಲಿ ಹಾಕಿರ್ತೀನಿ. ಅವುಗಳನ್ನು ನೀವು ನೋಡಿ ಪಕ್ಕಗಳನ್ನು ಬರೀಲಿಕ್ಕೆ, ರಿವಿಷನನ್ನು ಮಾಡಲಿಕ್ಕೆ, ನಿಮ್ಮ ಎಕ್ಸಾಮ್ ಪೂರ್ಣ ತಯಾರಿಯನ್ನು ಮಾಡಲಿಕ್ಕೆ, ಅದು ಯಾವುದೇ ಎಕ್ಸಾಮ್ ಇರ್ಬೋದು, eighth, nine, tenth, S A ಅಥವಾ ಎಫ್ ಎ ಇರ್ಬೋದು, ಅದರ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳೇ ಇರ್ಬೋದು, ಅದನ್ನು ತಯಾರಿ ಮಾಡ್ಬೋದು ಅಂತ ಹೇಳ್ತಾ thank you, thank you so much.